ಶಿಡ್ಲಘಟ್ಟ ನಗರದ ಕೋಟೆ ಸರ್ಕಲ್ ಪ್ರದೇಶದಲ್ಲಿರುವ ಪುರಾತನ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜೀರ್ಣೋದ್ಧಾರ ಮಹಾ ಸಂಪ್ರೋಕ್ಷಣೆಯ ಪ್ರತಿಷ್ಠಾಪನಾ ಮಹೋತ್ಸವ ಅದ್ದೂರಿಯಾಗಿ ನೆರವೇರಿತು. ಸ್ವಸ್ತಿ ಶ್ರೀ ವಿಶ್ವವಸು ನಾಮ ಸಂವತ್ಸರ ದಕ್ಷಿಣಾಯಣ ಶರದೃತು ಕಾರ್ತಿಕ ಮಾಸದ ಶುಕ್ಲ ಪಕ್ಷ ನವೆಂಬರ್ 1ರಿಂದ 3ರವರೆಗೆ ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಹಾಗೂ ಸಾಂಪ್ರದಾಯಿಕ ವಿಧಿವಿಧಾನಗಳೊಂದಿಗೆ ಮಹೋತ್ಸವ ಕಾರ್ಯಕ್ರಮಗಳು ವಿಜೃಂಭಣೆಯಿಂದ ನಡೆಯಿತು. ಈ ಅವಧಿಯಲ್ಲಿ ಮಹಾಭಿಷೇಕ, ಹೋಮ, ಹವನ, ಪಂಚಾಮೃತಾಭಿಷೇಕ, ಭಗವನ್ನಾಮ ಸಂಕೀರ್ತನೆ, ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ಮುಂತಾದ ಧಾರ್ಮಿಕ ಕಾರ್ಯಗಳು ವೇದ ಘೋಷ ಮತ್ತು ಭಕ್ತಿಗೀತೆಯ ಸಂಪನ್ನಗೊಂಡವು. ಕೋಟೆ ಪ್ರದೇಶದ ಭಕ್ತರು ಹಾಗೂ ನಗರ ಮತ್ತು ಗ್ರಾಮೀಣ ಭಾಗದ ಭಕ್ತಾದಿಗಳು ಭಾರಿ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ದರ್ಶನ ಪಡೆದರು. ಕಾರ್ಯಕ್ರಮದ ಅಂಗವಾಗಿ ಮೀನಾಕ್ಷಿ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಹಾಗೂ ಸಮಾಜ ಸೇವಕ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ದಂಪತಿಗಳು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಮಾತನಾಡಿ ಅವರು, ನಾನು ಬಾಲ್ಯದಲ್ಲಿದ್ದಾಗ ಈ ದೇವಸ್ಥಾನ ತುಂಬಾ ಶಿಥಿಲಗೊಂಡಿತ್ತು ಎಂದು ಗ್ರಾಮಸ್ಥರ ಒಗ್ಗಟ್ಟಿನಿಂದ ಇಷ್ಟೊಂದು ಅದ್ಭುತವಾಗಿ ಪುನರ್ ನಿರ್ಮಾಣಗೊಂಡಿರುವುದು ನಿಜಕ್ಕೂ ಸಂತಸದ ಸಂಗತಿ. ಒಗ್ಗಟ್ಟು ಇದ್ರೆ ಯಾವುದು ಅಸಾಧ್ಯ ಅಲ್ಲ. ಎಲ್ಲರೂ ಸೇರಿ ದೇವಸ್ಥಾನ ಕಟ್ಟಿದ್ದಾರೆ. ಇದು ಅವರ ನಂಬಿಕೆ ಮತ್ತು ಧರ್ಮ ಭಾವನೆಯ ಪ್ರತೀಕ ಅಂತ ಹೇಳಿದ್ರು. ಟೀಮ್ ವರ್ಕ್ನ ಮಹತ್ವ ಅನನ್ಯ. ಒಬ್ಬರ ಶ್ರಮದಿಂದ ದೇವಸ್ಥಾನ ನಿರ್ಮಾಣ ಸಾಧ್ಯ ಇಲ್ಲ. ಎಲ್ಲರ ಸಹಕಾರದಿಂದ ಮಾತ್ರ ಇಂತಹ ಧಾರ್ಮಿಕ ಕೇಂದ್ರಗಳು ಬೆಳೆಯುತ್ತವೆ. ಧರ್ಮ ಅಂದ್ರೆ ಸದಾ ಉಳಿಯುವ ಶಕ್ತಿ. ಅದು ಸಮಾಜವನ್ನ ಏಕತೆಗೊಳಿಸುತ್ತದೆ ಅಂತ ಮನದಾಳದ ಮಾತನ್ನ ಹಂಚಿಕೊಂಡ್ರು. ಇನ್ನು ಧಾರ್ಮಿಕ ಭಕ್ತಿಭಾವ, ಗ್ರಾಮಸ್ಥರ ಒಗ್ಗಟ್ಟು ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ ರೂಪುಗೊಂಡಿರುವ ಈ ಮಹಾ ಸಂಪ್ರೋಕ್ಷಣ ಮಹೋತ್ಸವವು ಶಿಡ್ಲಘಟ್ಟದ ಜನತೆಗೆ ಆಧ್ಯಾತ್ಮಿಕ ಉತ್ಸವದಂತೆಯೇ ಒಂದು ಇತಿಹಾಸ ಪುನರುತ್ಥಾನದ ಕ್ಷಣವಾಗಿಯೂ ಪರಿಣಮಿಸಿದೆ. ಈ ಸಂದರ್ಭದಲ್ಲಿ ದೇವಾಲಯ ಕಮಿಟಿ ಇನ್ನು ಕೋಟೆ ಪ್ರದೇಶವು ಈ ಶ್ರೀ ಸೋಮೇಶ್ವರ ಸ್ವಾಮಿ ದೇವಾಲಯವು ಕ್ರಿಸ್ತಶಕ 1529ರಲ್ಲಿ ಅಬ್ಲೂಡು ಕೆಂಪೇಗೌಡರ ಪತ್ನಿ ಅಲಸೂರಮ್ಮ ಹಾಗೂ ಪುತ್ರ ಶಿವನೇಗೌಡರಿಂದ ನಿರ್ಮಾಣಗೊಂಡಿದ್ದು ಸುಮಾರು 496 ವರ್ಷಗಳ ಇತಿಹಾಸ ಹೊಂದಿದೆ. ಕಾಲಕ್ರಮೇಣ ಶಿಥಿಲಗೊಂಡಿದ್ದ ಈ ದೇವಾಲಯವನ್ನು ಭಕ್ತರ ಸಹಕಾರ ಮತ್ತು ದತ್ತಿ ಇಲಾಖೆಯ ಮಾರ್ಗದರ್ಶನದಲ್ಲಿ ಸುಮಾರು 2.50 ಕೋಟಿ ರೂಪಾಯಿ ವೆಚ್ಚದಲ್ಲಿ ಶ್ವೇತಶಿಲೆಯಿಂದ ಕಲಾತ್ಮಕವಾಗಿ ಪುನರ್ನಿರ್ಮಿಸಲಾಗಿದೆ. ಹೊಸ ರೂಪದಲ್ಲಿನ ದೇವಾಲಯವು ಶಿಲ್ಪಕಲೆಯ ಅದ್ಭುತ ನೈಪುಣ್ಯವನ್ನು ಪ್ರತಿಬಿಂಬಿಸುತ್ತಿದ್ದು ಕೋಟೆ ಪ್ರದೇಶದ ಆಕರ್ಷಣೆಯ ಕೇಂದ್ರವಾಗಿಸಿದೆ. ದೇವಾಲಯದ ಶಿಖರ, ಗರ್ಭಗುಡಿ ಮತ್ತು ಸುತ್ತಮುತ್ತಲಿನ ಅಲಂಕಾರಿಕ ಕಲೆಗಳು ಕರ್ನಾಟಕದ ಪುರಾತನ ದ್ರಾವಿಡ ಶೈಲಿಯ ಶಿಲ್ಪಕಲೆಯ ಸಮೃದ್ಧ ಪರಂಪರೆಯನ್ನು ಮೂಡಿಸುತ್ತವೆ. ಧಾರ್ಮಿಕ ಭಕ್ತಿಭಾವ, ಗ್ರಾಮಸ್ಥರ ಒಗ್ಗಟ್ಟು ಮತ್ತು ಸಾಂಸ್ಕೃತಿಕ ಪರಂಪರೆಯ ಸಂಕೇತವಾಗಿ ರೂಪುಗೊಂಡಿರುವ ಈ ಮಹಾ ಸಂಪ್ರೋಕ್ಷಣ ಮಹೋತ್ಸವವು ಶಿಡ್ಲಘಟ್ಟದ ಜನತೆಗೆ ಆಧ್ಯಾತ್ಮಿಕ ಉತ್ಸವದಂತೆಯೇ ಒಂದು ಇತಿಹಾಸ ಪುನರುತ್ಥಾನದ ಕ್ಷಣವಾಗಿ ಪರಿಣಮಿಸಿದೆ. ಈ ಸಂದರ್ಭದಲ್ಲಿ ದೇವಾಲಯ ಕಮಿಟಿಯ ಡಾಲ್ಫಿನ್ ನಾಗರಾಜ್, ರಾಜ್ಕುಮಾರ್, ವೆಂಕಟಸ್ವಾಮಿ, ಶ್ರೀನಾಥ್, ನಗರಸಭಾ ಸದಸ್ಯ ನವೀನ್, ಮುನೀಂದ್ರ, ಸುರೇಶ್ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಇರಬೇಕಾಗಿರೋ ಆವಾಗ ನೋಡಿರುವಂಥ ದೇವಸ್ಥಾನಕ್ಕೂ ಈಗ ಬಂದಿರುವಂಥ ದೇವಸ್ಥಾನಕ್ಕೂ ತುಂಬಾನೇ ವ್ಯತ್ಯಾಸ ಇದೆ, ಆಯ್ತಾ? ಅದೆಲ್ಲ ಈಗ ಇವರು ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಇಷ್ಟು ದೊಡ್ಡದಾಗಿ ದೇವಸ್ಥಾನ ಮತ್ತೆ ಎಲ್ಲ ಒಟ್ಟಿಗೆ ಸೇರಿ ದೇವಸ್ಥಾನ ಕಟ್ಟಿರೋದಕ್ಕೆ ನನಗೆ ತುಂಬಾ ಸಂತೋಷ ಆಗಿದೆ. ಒಗ್ಗಟ್ಟು ಅನ್ನೋದಿದ್ರೆ ಎಲ್ಲದೂ ಅನುಕೂಲ ಆಗುತ್ತೆ ನಮಗೆ. ಎಲ್ಲರೂ ಇದು ಹನಿ ಹನಿ ಸೇರಿದ್ರೆ ಹಳ್ಳ ಅಂತ ಹೇಳ್ತಾರಲ್ವಾ, ಹಾಗೆ ಎಲ್ಲರೂ ಸೇರ್ಕೊಂಡು ಒಂದು ದೇವಸ್ಥಾನ ಕಟ್ಟಿದ್ದಾರೆ. ಅದು ನಾಗರಾಜಣ್ಣ ಅವರ ಸಮ್ಮುಖದಲ್ಲಿ, ನಾಗರಾಜಣ್ಣ ಅವರ ಸಮ್ಮುಖದಲ್ಲಿ ಒಬ್ಬರು ಎಲ್ಲ ಟೀಮ್ ವರ್ಕ್ is ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಒಬ್ಬರಿಂದನೇ ಆ ದೇವಸ್ಥಾನ ಕಟ್ಟಲಿಕ್ಕೆ ಆಗೋದಿಲ್ಲ. ಒಬ್ಬರೇ ದೇವಸ್ಥಾನ ಕಟ್ಟಲೂಬಾರದು, ಟೀಮ್ ಬೇಕು. ಟೀಮ್ ಇದ್ರೇನೆ ಎಲ್ಲದೂ ಆಗೋದು. ಟೀಮ್ ಇದ್ರೆ ತುಂಬಾ ಅನುಕೂಲ ಆಗುತ್ತೆ. ಈಗ ಬ್ರಹ್ಮದೇವರು ಒಂದು ಚಿಕ್ಕ ಕತೆ, ಬ್ರಹ್ಮದೇವರು ಒಂದು 10 ನೊಣನ ಸೃಷ್ಟಿ ಮಾಡಿದ್ರಂತೆ. ಅದರಲ್ಲಿ 3 ನೊಣ ಬೇಗ ಎದ್ದೋಗಿ ಎಲ್ಲೋ ಒಂದ್ ಕಡೆ ಕೂತ್ಕೊಳ್ತಂತೆ, ಇನ್ನು 7 ನೊಣ ಅಲ್ಲೇ ಕೂತ್ಕೊಳ್ತಂತೆ. ಅದು ಏನು ಜೇನು ನೊಣ, ಅದು ಹೇಳ್ತಂತೆ, ಬ್ರಹ್ಮದೇವರು ಹೇಳಿದ್ರಂತೆ, ನಿನ್ನ ಎಂಜಲು ನನಗೆ ಅಭಿಷೇಕಕ್ಕೆ ಆಗ್ಲಿ ಅಂತ. ಇನ್ನು 3 ನೊಣ ಬೇರೆ ಕಡೆ ಕೂತ್ಕೊಂಡಾಗ ಅದನ್ನ ಉಪಯೋಗಿಸಕ್ ಆಗೋದಿಲ್ಲ, ಆಯ್ತಾ? ಅದಕ್ಕೆ ಧರ್ಮ ಅನ್ನೋದು 70%, ಅಧರ್ಮ ಅನ್ನೋದು 30%. ಅಧರ್ಮ ಅನ್ನೋದು ಯಾವತ್ತೂ ಉಳಿಯೋದಿಲ್ಲ. ಧರ್ಮ ಅನ್ನೋದು 70% ಈಗ ಉಳಿದಿದೆ. ಆ ಧರ್ಮ ಅನ್ನೋದು ಉಳಿದಿರೋದಕ್ಕೋಸ್ಕರನೇ ಈ ತರ ಒಳ್ಳೆ ದೇವಸ್ಥಾನ ಆಗ್ಲಿಕ್ಕೆ ಅನುಕೂಲ ಆಗುತ್ತೆ.